सूर्येन्दुभौमबुधवाक्पतिकाव्यसौरिः स्वर्भानुकेतुदिविषत्परिषत्प्रधानाः त्वद्दासदासचरमावधिदासदासाः श्रीवेङ्कटाचलपते तव सुप्रभातम्।
ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ದುಂ ದುರ್ಗಾಯೇ ನಮಃ. ಓಂ ದುಂ ದುರ್ಗಾಯೇ ನಮಃ. ಓಂ ದುಂ ದುರ್ಗಾಯೇ ನಮಃ. ಓಂ ಶಂ ಶನೈಶ್ಚರಾಯ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಓಂ ನಮೋ ನಾರಾಯಣಾಯ ನಮಃ. ಓಂ ಶ್ರೀ ಲಕ್ಷ್ಮೀ ಗವಿರಂಗನಾಥಾಯ ನಮಃ. ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ಈ ದಿನ ಶನಿ ಗೋಚಾರ ಫಲ. ಶನಿ ಗೋಚಾರ ಫಲದಲ್ಲಿ ಈ ದಿನ ವಿಶೇಷವಾಗಿ 12 ರಾಶಿಗಳ ಬಗ್ಗೆ ಗೋಚಾರ ಫಲನ ತಿಳಿಸಲಿಚ್ಛಿಸುತ್ತೇನೆ. ಆದರೆ ಒಂದೊಂದು ರಾಶಿಗೂ ಒಂದೊಂದು ಫಲ ಇರೋದ್ರಿಂದ ಇದು ಎಲ್ಲರೂ ಮುಖ್ಯವಾಗಿ ತಿಳ್ಕೊಳ್ಬೇಕಾದಂಥ ವಿಷಯ. ವಿಶೇಷವಾಗಿ ಸಾಡೆ ಸಾತು ಇರೋರಿಗೆ ಇಂಪಾರ್ಟೆಂಟ್ ತಿಳ್ಕೊಳ್ಬೇಕಾದಂಥ ವಿಷಯ. ಈಗ ಯಾರು ಬಿಡ್ತಾ ಇದೆ, ಈಗ ಯಾರು ಸ್ಟಾರ್ಟ್ ಆಗ್ತಾ ಇದೆ, ಇವಾಗ ಯಾರಿಗೆ ಚತುರ್ಥ ಶನಿ ಬರ್ತಾ ಇದೆ, ಪಂಚಮ ಶನಿ ಬರ್ತಾ ಇದೆ, ಈಗ ಯಾರಿಗೆ ಪಂಚಮ ಚತುರ್ಥ ಸಾಡೆ ಸಾತ್ ಬೀಳ್ತಾ ಐತೆ, ಅದ್ರ ಬಗ್ಗೆ ವಿವರಣೆ ನೀಡಲಾಗುತ್ತದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಶೇರ್, ಕಾಮೆಂಟ್ಸ್ ಎಲ್ಲ ಮಾಡಿ, ಎಲ್ಲರಿಗೂ ತಲುಪಿಸಿ. ಇದೇ ನನ್ನ ಕೋರಿಕೆ. ಓಂ ಶ್ರೀ ಗುರುವೇ ನಮಃ.
ನ್ಯಾಯಾಧೀಶನಾದ ಮತ್ತು ಶಿಕ್ಷಕ ಎಂದು ಕರೆಯಲ್ಪಡುವ ಶನಿಯು ತನ್ನ ಸ್ವಂತ ರಾಶಿಯಾದ ಕುಂಭದಲ್ಲಿ ವಿಸ್ತೃತ ಅವಧಿಯವರೆಗೆ ಉಪಸ್ಥಿತನಾಗಿರುತ್ತಾನೆ. ಬನ್ನಿ, ಈ ಶನಿ ಸಂಚಾರ 2025ರ ನಿಮ್ಮ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತದೆ ಮತ್ತು ಇತರ ಸಂಪೂರ್ಣ ಮಾಹಿತಿ ಪಡೆದುಕೊಳ್ಳೋಣ. ಈಗ ಶನಿಯು ಕುಂಭರಾಶಿಯನ್ನು ತೊರೆದು ಗುರುವಿನ ಆಡಳಿತವಿರುವ ಮೀನರಾಶಿಯನ್ನು ಪ್ರವೇಶಿಸಲು ತಯಾರಿ ನಡೆಸುತ್ತಿದೆ. ಈ ಮಹತ್ವದ ಸಾಗಣೆಯು ಮಾರ್ಚ್ 29, 2025ರಂದು ರಾತ್ರಿ 10:07. ಶನಿಯು ಮೀನರಾಶಿಗೆ ಸಂಚರಿಸುತ್ತಿದ್ದಂತೆ ಮಕರ ರಾಶಿಯವರಿಗೆ 7.5 ಶನಿ ಕಾಟ ಮುಕ್ತಾಯವಾಗುತ್ತದೆ ಮತ್ತು ಅದು ಮೇಷ ರಾಶಿಗೆ ಪ್ರಾರಂಭವಾಗುತ್ತದೆ. ಶನಿಯು ಸುಮಾರು 2.5 ವರ್ಷಗಳ ಕಾಲ ಒಂದೇ ರಾಶಿಯಲ್ಲಿ ಉಪಸ್ಥಿತನಾಗಿರುವುದರಿಂದ ಇದು ಗ್ರಹಗಳ ನಡುವೆ ದೀರ್ಘವಾದ ಸಂಚಾರ ಅವಧಿಯನ್ನು ಹೊಂದಿದೆ. ಇದು ಎಲ್ಲಾ ಜೀವಿಗಳ ಮೇಲೆ ಪ್ರಭಾವ ಬೀರುತ್ತದೆ. ಶನಿಯು ಮೀನರಾಶಿಗೆ ಪ್ರವೇಶಿಸುವುದರಿಂದ 7.5 ಶನಿಯ ಮೊದಲ ಹಂತವು ಮೇಷರಾಶಿಯ ಮೇಲೆ ಪರಿಣಾಮ ಬೀರುತ್ತದೆ. ಎರಡನೇ ಹಂತವು ಮೀನರಾಶಿಯ ಮೇಲೆ ಪ್ರಭಾವ ಬೀರುತ್ತದೆ ಮತ್ತು ಅಂತಿಮ ಹಂತವು ಕುಂಭರಾಶಿಯ ಮೇಲೆ ಪರಿಣಾಮ ಬೀರುತ್ತದೆ. ಶನಿಯ ಧ್ಯೇಯ ಅಥವಾ ಅಶುಭ ತೊಂದರೆಯುಳ್ಳ ಅವಧಿ. ಶನಿಯು ತೊಂದರೆ ಕೊಡುವ ಅವಧಿ ವಿಷಯದಲ್ಲಿ ವೃಶ್ಚಿಕ ರಾಶಿಯ ಧ್ಯೇಯವು ಅಂತ್ಯಗೊಳ್ಳುತ್ತದೆ ಮತ್ತು ಧನುರಾಶಿಗೆ ಪ್ರಾರಂಭವಾಗುತ್ತದೆ. ಇದಲ್ಲದೆ ಕರ್ಕಾಟಕ ರಾಶಿಯವರಿಗೆ ಕಂಟಕ ಶನಿ ಮುಕ್ತಾಯವಾಗುತ್ತದೆ ಮತ್ತು ಇದು ಸಿಂಹ ರಾಶಿಯವರಿಗೆ ಪ್ರಾರಂಭವಾಗುತ್ತದೆ. ಫೆಬ್ರವರಿ 22, 2025ರಂದು ಬೆಳಿಗ್ಗೆ 11:23ಕ್ಕೆ ಶನಿಯು ತನ್ನ ಅಸ್ತಂಗತ ಸ್ಥಿತಿಯನ್ನು ಪ್ರವೇಶಿಸುತ್ತದೆ. ಶನಿಯು ಮಾರ್ಚ್ 29, 2025ರಂದು ಮೀನರಾಶಿಗೆ ಈ ಸಂಚಾರವನ್ನು ಮಾಡಿದಾಗ ಅದು ಇನ್ನೂ ದಹನ ಸ್ಥಿತಿಯಲ್ಲಿ ಇರುತ್ತದೆ ಮತ್ತು ಈ ದಹನ ಸ್ಥಿತಿಯಿಂದ ಮಾರ್ಚ್ 31, 2025ರಂದು ಮುಂಜಾನೆ 12:43ಕ್ಕೆ ಹೊರಹೊಮ್ಮುತ್ತದೆ. ಮೇಲೆ ಶನಿಯ ಗಮನಾರ್ಹ ಪ್ರಭಾವವನ್ನು ಬೀರುತ್ತದೆ. ಮೀನರಾಶಿಯಲ್ಲಿದ್ದಾಗ ಶನಿಯು ತನ್ನ ಹಿಮ್ಮುಖ ಚಲನೆಯನ್ನು ಜುಲೈ 13, 2025ರಂದು ಬೆಳಿಗ್ಗೆ 7:24ಕ್ಕೆ ಪ್ರಾರಂಭಿಸುತ್ತದೆ ಮತ್ತು ನವೆಂಬರ್ 28, 2025ರಂದು ಬೆಳಿಗ್ಗೆ 7:26ಕ್ಕೆ ತನ್ನ ನೇರ ಚಲನೆಗೆ ಹಿಂತಿರುಗುತ್ತದೆ. ಶಿಕ್ಷಕರಂತೆಯೇ ಶನಿಯು ನಮ್ಮ ಶಕ್ತಿಯನ್ನು ಸರಿಯಾಗಿ ಶಕ್ತಿಯನ್ನು ಸರಿಯಾಗಿ ಕೇಂದ್ರೀಕರಿಸಲು ಮತ್ತು ಅವುಗಳನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳಲು ಪುನರಾವರ್ತಿತ ಎಚ್ಚರಿಕೆಗಳ ಹೊರತಾಗಿಯೂ ನಮ್ಮ ತಪ್ಪು ಹಾದಿಯಲ್ಲಿ ಮುಂದುವರಿದರೆ ಶನಿಯು ಶಿಕ್ಷೆಯನ್ನು ನೀಡುವ ಅಧಿಕಾರವನ್ನು ಹೊಂದಿದ್ದಾನೆ. ಗಡಿಯೊಳಗೆ ಕಾರ್ಯನಿರ್ವಹಿಸಲು ಮತ್ತು ನಮ್ಮ ಕೆಲಸದ ಮಹತ್ವವನ್ನು ಪ್ರಶಂಸಿಸಲು ಶನಿಯು ನಮಗೆ ಕಲಿಸುತ್ತದೆ. ಬುದ್ಧಿವಂತಿಕೆಯನ್ನು ಸಂಕೇತಿಸುವ ಮತ್ತು ಗುರುವಿನ ಆಳ್ವಿಕೆಯ ಸಂಕೇತವಾದ ಮೀನರಾಶಿಗೆ ಶನಿಯು ಚಲಿಸುವಾಗ ಅದು ಗುರುವಿನ ನಕ್ಷತ್ರ ಪೂರ್ವ ಭಾದ್ರಪದ, ತನ್ನದೇ ಆದ ನಕ್ಷತ್ರ ಉತ್ತರ ಭಾದ್ರಪದ ಮತ್ತು ಬುಧನ ನಕ್ಷತ್ರ ರೇವತಿ ನಕ್ಷತ್ರದ ಮೂಲಕ ಸಾಗುತ್ತದೆ. ನಿಮ್ಮ ರಾಶಿ ಚಕ್ರದ ಚಿಹ್ನೆಯ ಮೇಲೆ ಗಣನೀಯ ಪ್ರಭಾವವನ್ನು ಬೀರುವ ಈ ಸಾಗಣೆಯ ವಿಶೇಷವಾಗಿ ಮಹತ್ವದ್ದಾಗಿದೆ ಎಂದು ನಿರೀಕ್ಷಿಸಲಾಗಿದೆ. ಶನಿ ಸಂಚಾರ 2025 ನಿಮ್ಮ ವೃತ್ತಿ, ಉದ್ಯೋಗ ಮತ್ತು ವೈಯಕ್ತಿಕ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬ ವಿವರಗಳನ್ನು ತಿಳಿಯೋಣ. ಓಂ ಶ್ರೀ ಗಣೇಶಾಯ ನಮಃ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಶನಿ ಗೋಚಾರದಲ್ಲಿ ಮೀನರಾಶಿ ಸಂಚಾರವಾಗುತ್ತಿರುವಾಗ ಮೇಷರಾಶಿಯವರಿಗೆ ಯಾವ ಒಂದು ಶುಭ ಅಶುಭ ಫಲ ಇದೆ ಎಂಬುದನ್ನು ಗಮನಿಸೋಣ. ಇದಕ್ಕಿಂತ ಮುಖ್ಯವಾಗಿ ನೀವೇನು ತಿಳ್ಕೋಬೇಕು ಅಂದರೆ, ನಿಮ್ಮ ಜನ್ಮ ಜಾತಕದಲ್ಲಿ ಗುರು ವೀಕ್ಷಣೆ ಏನಾದರೂ ಶನಿ ಮೇಲಿದ್ದರೆ ಅಥವಾ ನಿಮ್ಮ ಜನ್ಮ ಜಾತಕದಲ್ಲಿ ಗುರು ವೀಕ್ಷಣೆ ಏನಾದ್ರು ಈಗ ಬಂದಿರೋ ಗೋಚಾರ ಶನಿ ಮೀನರಾಶಿಗಿದಾರಲ್ಲ, ಆ ಶನಿಗೆ ದೃಷ್ಟಿ ಗುರು ವೀಕ್ಷಣೆ ಏನಾದ್ರು ಇದ್ರೆ ನಿಮ್ಮ ಸಾಡೆ ಸಾತು ನಿಮಗೆ ಏನು ತೊಂದರೆ ಕೊಡಬೇಕು ಅಂದ್ಕೊಂಡಿತ್ತೋ ಮೀನರಾಶಿಯವರಿಗೆ ಅದು 75% ಮೈನಸ್ ಆಗುತ್ತೆ. ಇದೇ ರೀತಿ ಚತುರ್ಥ, ಪಂಚಮ, ಅಷ್ಟಮ ಶನಿ ಇರುವವರಿಗೆ ಶನಿ ಕೊಡೋ ಕೆಟ್ಟ ಫಲನ ಆದಷ್ಟು ಕಮ್ಮಿ ಮಾಡ್ತಾನೆ ನಮ್ಮ ಗುರು ಭಗವಾನ. ನಿಮ್ಮ ನಿಮ್ಮ ಜಾತಕದ ಪ್ರಕಾರ ಗಮನಿಸ್ಕೊಳ್ಳಿ. ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ಜನ್ಮ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಏನಾದರೂ ಅಥವಾ ಸಿಂಹ, ಸಾರಿ, ಈಗ ಪಂಚಮ, ಚತುರ್ಥ, ಅಷ್ಟಮ, ಸಾಡೆ ಸಾತ ಅಂತ ಬರುತ್ತಲ್ಲ, ಅಂತ ರಾಶಿ ನಾನು ಹೇಳೋದೇನಪ್ಪ ಸಜೆಷನ್ ಅಂದ್ರೆ, ಗುರು ವೀಕ್ಷಣೆ ಜನ್ಮ ಜಾತಕದಲ್ಲಿ ಇರೋದು ಒಂದು ದೊಡ್ಡ ವಿಷಯ ಏನಲ್ಲ. ಬಟ್ ನೆಕ್ಸ್ಟ್ ನೀವೇನು ನೀವು ಆಲೋಚನೆ ಮಾಡಬೇಕು ಅಂದ್ರೆ, ಬಿಂದುಗಳು ಅಂತ ಬರುತ್ತೆ.
ಎಷ್ಟೇ ಗುರು ವೀಕ್ಷಣೆ ಇದ್ರೂ ಅಷ್ಟಕ ವರ್ಗದಲ್ಲಿ ಗೋಚಾರದಲ್ಲಿ ಆಗಲಿ ಅಥವಾ ಜನ್ಮ ಜಾತಕದಲ್ಲಾಗಲಿ ಬಿಂದುಗಳಿಲ್ಲ ಅಂದಾಗ ಅದು ನಿಮಗೆ ಅಷ್ಟೊಂದು ಪರಿಣಾಮ ಕೊಡೋದಿಲ್ಲ. ಪ್ಲಸ್ ಇನ್ನೊಂದು ಏನಪ್ಪ ಅಂದರೆ, ಶನಿ ಏನಾದರೂ ನಿಮ್ಮ ಕೆಲವೊಂದು ಲಗ್ನಗಳಿಗೆ ಪೀಡೆ ಕೊಡೋನಾಗಿರ್ತಾನೆ, ಕೆಲವೊಂದು ಲಗ್ನಗಳಿಗೆ ಪೀಡಾಕಾರಕನಾಗಿರುತ್ತಾನೆ. ಅದನ್ನು ಗಮನಿಸ್ಕೋಬೇಕಾದರೆ ವೃಷಭ, ಮಿಥುನ, ಕನ್ಯಾ, ತುಲಾ, ಮಕರ, ಕುಂಭ ಈ ಲಗ್ನದವರಿಗೆ ಅಷ್ಟೊಂದಾಗಿ ಪೀಡೆ ಇರೋದಿಲ್ಲ. ಯಾಕೆಂದರೆ ಅದು ಲಗ್ನಕ್ಕೆ ಆತನು ಯೋಗಕಾರಕನಾಗ್ತಾನೆ, ಮಿತ್ರನಾಗ್ತಾನೆ, ಹಾಗಾಗಿ ಅಷ್ಟೊಂದಾಗಿರೋದಿಲ್ಲ. ಇನ್ನು ಇತರೆ ಭಾವಗಳಲ್ಲಿ ಏನಾದರೂ ಬೇರೆ ಲಗ್ನದಲ್ಲಿ ಯಾರೇ ಹುಟ್ಟಿದ್ರು ಅದು ಸ್ವಲ್ಪ ನೀವು ಗಮನಿಸ್ಕೋಬೇಕಾಗುತ್ತೆ. ನಾನು ಹೇಳೋ ಮೇಷರಾಶಿಯಿಂದ ಹಿಡಿದು ಮೀನರಾಶಿವರೆಗೂ ನೀವು ಗಮನಿಸ್ಕೋಬೇಕಾಗುತ್ತದೆ. ಈಗ ಮೇಷರಾಶಿ ಬಗ್ಗೆ ನೋಡೋಣ ಬನ್ನಿ. ಮೇಷರಾಶಿಯವರಿಗೆ ನಿಮ್ಮ 10ನೇ ಮತ್ತು 11ನೇ ಮನೆಗಳ ಅಧಿಪತಿ ಶನಿಯು ನಿಮ್ಮ 12ನೇ ಮನೆಗೆ ಪ್ರವೇಶಿಸುತ್ತಾನೆ ಮತ್ತು ನಿಮ್ಮ 7.5 ಶನಿ ಅವಧಿಯನ್ನು ಪ್ರಾರಂಭಿಸುತ್ತಾನೆ. ಈ ಸ್ಥಾನದಿಂದ ಶನಿಯು ನಿಮ್ಮ 2ನೇ, 6ನೇ ಮತ್ತು 9ನೇ ಮನೆಗಳ ಮೇಲೆ ಪ್ರಭಾವ ಬೀರುತ್ತದೆ. ಇದು ವ್ಯಾಪಕ ಪ್ರಯಾಣಕ್ಕೆ ಅವಕಾಶವನ್ನು ತರುತ್ತದೆ. ವಿದೇಶ ಪ್ರವಾಸಗಳು ಮತ್ತು ವಿದೇಶದಲ್ಲಿ ವಿಸ್ತೃತ ವಾಸ್ತವ್ಯಕ್ಕಾಗಿ ನಿಮ್ಮ ಆಸೆಗಳು ಈಡೇರುತ್ತಿರುವುದನ್ನು ನೀವು ಕಾಣಬಹುದು. ಆದಾಗ್ಯೂ ಪೂರ್ವಭಾದ್ರ ತನ್ನದೇ ಆದ ನಕ್ಷತ್ರ ಉತ್ತರ ಭಾದ್ರಪದ ಮತ್ತು ಬುಧನ ನಕ್ಷತ್ರ ರೇವತಿ ನಕ್ಷತ್ರಗಳ ಮೂಲಕ ಸಾಗುತ್ತದೆ. ನಿಮ್ಮ ರಾಶಿ ಚಕ್ರದ ಚಿಹ್ನೆಯ ಮೇಲೆ ಗಣನೀಯ ಪ್ರಭಾವವನ್ನು ಬೀರುವ ಈ ಸಾಗಣೆಯ ವಿಶೇಷವಾಗಿ ಮಹತ್ವದಾಗಿದೆ ಎಂದು ನಿರೀಕ್ಷಿಸಲಾಗಿದೆ. ಶನಿ ಸಂಚಾರ 2025 ನಿಮ್ಮ ವೃತ್ತಿ, ಉದ್ಯೋಗ ಮತ್ತು ವೈಯಕ್ತಿಕ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬ ವಿವರಗಳನ್ನು ತಿಳಿಯೋಣ. ಈ ಅವಧಿಯು ವೆಚ್ಚಗಳು ಹೆಚ್ಚಳವನ್ನು ಸೂಚಿಸುತ್ತದೆ. ಅಂದರೆ ಖರ್ಚು ಜಾಸ್ತಿ ಆಗುತ್ತೆ. ನಿಮ್ಮ ಖರ್ಚು ನಿಮ್ಮ ಆದಾಯವನ್ನು ಮೀರಬಹುದು. ನಿಮ್ಮ ಹಣಕಾಸುಗಳನ್ನು ಎಚ್ಚರಿಕೆಯಿಂದ ನಿರ್ವಹಿಸುವುದು ಅತ್ಯಗತ್ಯ. ಈ ಸಮಯದಲ್ಲಿ ಆರೋಗ್ಯದ ಸಮಸ್ಯೆಗಳು ಉಂಟಾಗಬಹುದು.
ಕಣ್ಣಿನ ಕಿರಿಕಿರಿ, ಕಣ್ಣುಗಳಲ್ಲಿ ನೀರು ಬರುವುದು, ದೃಷ್ಟಿ ಕಡಿಮೆಯಾಗುವುದು, ಪಾದದ ಗಾಯಗಳು ಮತ್ತು ಉಳುಕು ಮುಂತಾದ ಸಮಸ್ಯೆಗಳು ತೊಂದರೆಗೊಳಗಾಗಬಹುದು. ನೀವು ಅಂತಾರಾಷ್ಟ್ರೀಯ ವ್ಯವಹಾರದಲ್ಲಿ ತೊಡಗಿಸಿಕೊಂಡಿದ್ದರೆ ಅಥವಾ ಬಹುರಾಷ್ಟ್ರೀಯ ಕಂಪನಿಯ ಉದ್ಯೋಗದಲ್ಲಿದ್ದರೆ ನಿಮ್ಮ ವಿದೇಶಿ ಮೂಲಗಳಿಂದ ಹಣಕಾಸಿನ ಲಾಭವನ್ನು ನೋಡಬಹುದು. ಈ ಅವಧಿಯಲ್ಲಿ ನಿಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗುವುದನ್ನು ನೀವು ಗಮನಿಸಬಹುದು. ಇದರಿಂದಾಗಿ ನೀವು ಹೆಚ್ಚು ಅನಾರೋಗ್ಯಕ್ಕೆ ಒಳಗಾಗಬಹುದು. ಜುಲೈನಿಂದ ನವೆಂಬರ್ ವರೆಗೆ ಶನಿ ಹಿಮ್ಮುಖ ಸಂಚಾರವಾದಾಗ ಈ ಸಮಸ್ಯೆಗಳು ಉಲ್ಬಣಗೊಳ್ಳಬಹುದು. ನೀವು ವಿಶೇಷವಾಗಿ ಜಾಗರೂಕರಾಗಿರಬೇಕು. ಈ ಹಿಮ್ಮುಖ ಅವಧಿಯ ನಂತರ ನೀವು ಸ್ವಲ್ಪ ಆರಾಮ ಅನುಭವಿಸಬಹುದು. ಮೇಷರಾಶಿಯವರಿಗೆ ಪರಿಹಾರ ಏನಪ್ಪಾ ಅಂದ್ರೆ, ಪರಿಹಾರ ಶನಿವಾರದಂದು ಶ್ರೀ ಹನುಮಾನ್ ಚಾಲೀಸ ಮಂತ್ರವನ್ನು ಪಠಿಸಿರಿ, ಕುದುರೆ ಲಾಳದ ಉಂಗುರವನ್ನು ಧರಿಸಿರಿ. ಇಷ್ಟು ಮೇಷರಾಶಿಯವರಿಗೆ ಸಂಬಂಧಪಟ್ಟಂತ ಶನಿ ಗೋಚಾರದ ವಿಷಯ.
मङ्गलाशासनपरैः मधाचार्यपुरोगमैः सर्वैश्च पूर्वैराचार्यैः सत्कृतायास्तु मङ्गलम्।